ಮಾತಾಡಿ, ಮಾತಾಡಿ, ಮಾತಾಡಿ.
ನಂಜನಗೂಡು ತಾಲೂಕು ವೀರ ಮಡಿವಾಳ ಸಂಘ ನಂಜನಗೂಡು ಎಲ್ಲ ಪದಾಧಿಕಾರಿಗಳು, ನಂಜನಗೂಡು ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಚಂದ್ರು ಡಿ, ಅದೇ ರೀತಿ ಉಪಾಧ್ಯಕ್ಷರಾದ ಸ್ವಾಮಿಯವರು, ಪ್ರಧಾನ ಕಾರ್ಯದರ್ಶಿಯಾದ ಶ್ರೀರಾಮು, ಅದೇ ರೀತಿ ಸಂಚಾಲಕರಾದ ಶ್ರೀನಿವಾಸು, ಗೌರವ ಅಧ್ಯಕ್ಷರಾದಂತಹ ಮಡುನಹಳ್ಳಿ ಮಾದೇವಣ್ಣವರು, ಅದೇ ರೀತಿ ಡೈರೆಕ್ಟರ್ ಆದಂತಹ ಸುರೇಶಣ್ಣವರು, ಅದೇ ರೀತಿ ಸಹ ಕಾರ್ಯದರ್ಶಿಯಾದ ನಮ್ಮ ಮಹೇಶಣ್ಣನವರು, ಡೈರೆಕ್ಟರ್ ಆದ ಮಧು ಅವರು, ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಾವು ಜಾತಿ ಜನಗಣತಿ ಸಮಿತಿಯನ್ನು ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ. ನಾವು ಮಡಿವಾಳ ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಇವತ್ತು ಜಾತಿ ಜನಗಣತಿ ಸಮಿತಿ ಮಾಡಿದ್ದಾರೆ. ನಾವು ಏನಕ್ಕೆ ಇವತ್ತು ಬಂದಿದ್ದೀವಿ ಅಂದರೆ, ಕ್ರಮ ಸಂಖ್ಯೆ 09 ಮತ್ತು ಜೆಡಿಟೆಡ್ 0903 ಇದನ್ನು ಹೇಳಿದ್ರೆ ನಾವು ಮಡಿವಾಳ ಅಂತ ಹೇಳಬೇಕು. ಇಲ್ಲವಾದಲ್ಲಿ ಉಪಜಾತಿಗಳನ್ನು ಮೆನ್ಷನ್ ಮಾಡ್ಬಾರ್ದು. ಉಪಜಾತಿ ಅಂದರೆ ಶೆಟ್ಟಿ, ಶೆಟ್ರು, ಈ ರೀತಿ ಯಾವುದೇ ರೀತಿಯಾದ ಉಪಜಾತಿಗಳನ್ನು ಮೆನ್ಷನ್ ಮಾಡಬಾರ್ದು. ಯಾಕೆಂದರೆ ಮಡಿವಾಳ ಅಂತ ಸೇರಿದ್ರೆ ನಮ್ಮ ಜನಾಂಗ ತಾಲೂಕಾದ್ಯಂತಲ್ಲ, ಕರ್ನಾಟಕ ರಾಜ್ಯಾದ್ಯಂತ 18 ಲಕ್ಷ ಚಿಲ್ಲರೆ ಏನೋ ಇದ್ದೀವಿ ಅಂತ ಒಂದು ಸಮಿತಿ ಇದೆ ಸಮೀಕ್ಷೆಯಲ್ಲಿ. ಆದರೆ ನಮಗೆ ತೋರಿಸೋದು ಯಾವಾಗಲೂ 5 ಲಕ್ಷ, 6 ಲಕ್ಷ ಅಂತ ತೋರಿಸ್ತಾರೆ. ಕೆಲವೊಂದು ಉಪಜಾತಿ, ಉದಾಹರಣೆಗೆ ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ವೀರ ಮಡಿವಾಳ ಅಂತ ತೋರಿಸೋದ್ರಿಂದ ನಮಗೆ ಅಲ್ಲೂ ಉತ್ತರ ಕರ್ನಾಟಕದಲ್ಲಿ ನಮ್ಮ ಜನಸಂಖ್ಯೆ ಕುಂಠಿತಗೊಳ್ಳುತ್ತದೆ. ಹಾಗಾಗಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಮನವಿ ಮಾಡೋದೇನೆಂದರೆ, ಮಡಿವಾಳ ಎಂಬ ಪದವನ್ನು ಮೆನ್ಷನ್ ಮಾಡಿ ಕ್ರಮ ಸಂಖ್ಯೆ 09ನ ಹೇಳ್ಬೇಕು. ಹಾಗಾದಾಗ ಮಾತ್ರ ನಾವು ಮಡಿವಾಳ ಅಂತ ಸಾಬೀತುಪಡಿಸೋಕ್ಕಾಗೋದು. ಮುಂದಿನ ದಿನಗಳಲ್ಲಿ ನಾವು ಜನಸಂಖ್ಯೆ ಸಮೀಕ್ಷೆ ಆದ ನಂತರ ನಮ್ಮ ಜನ ಎಷ್ಟು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಿದ್ದಾರೆ ಅಂತ ತಿಳ್ಕೊಬೋದು.
ನಂಜನಗೂಡು ತಾಲೂಕಿನ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ನಂಜನಗೂಡಿನಲ್ಲಿ ನೂತನ ಸಂಘವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ, ವೀರ ಮಡಿವಾಳರ ಸಂಘ ಅಂತ. ನಮ್ಮ ಸಂಘದ ಅಜೆಂಡಾ ಏನಪ್ಪ ಅಂದರೆ, ನಮ್ಮ ಸಂಘದ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಮುಖಾಂತರ ಜನ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಸರ್ಕಾರದ ವತಿಯಿಂದ. ಈಗ ನಾವು ನಾರ್ತ್ ಕರ್ನಾಟಕದಲ್ಲಿ ಹೋದರೆ ಕೊಪ್ಪಳ, ಗದಗ ಅಲ್ಲೆಲ್ಲ ನಮ್ಮನ್ನು ಲಿಂಗಾಯತ್ ಮಡಿವಾಳರು ಅಂತಂತಾರೆ. ಈ ಮಂಗಳೂರು ಸೈಡ್ ಹೋದರೆ ರಜಕ ಸಮಾಜದವರು ಅಂತಂತಾರೆ, ದೋಬಿ ಅಂತಂತಾರೆ, ಚಾಕಲಿ ಅಂತಂತಾರೆ, ಸ್ಫಟಿಕ ಅಂತಂತಾರೆ, ವರ್ಣನ್ ಅಂತಾರೆ, ಇನ್ನೂ ಸುಮಾರು ಇದರಿಂದ ಹೆಸರಿಂದ ಕರೀತಾರೆ. ನಮ್ಮ ಸಂಘದ ವತಿಯಿಂದ ನಾವು ನಮ್ಮ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಜಾತಿ ನಂಬರು 9 ಮತ್ತು ಸಮೀಕ್ಷೆ ನಂಬರು ಅಂದರೆ ಆ ಗೆಜೆಟ್, ಸರ್ಕಾರದ ಗೆಜೆಟ್ ನಂಬರು 903, 903 ಕೋಡಲ್ಲಿ ಮಡಿವಾಳ ಎಂದು ನಮೂದಿಸಬೇಕಾಗಿ ನಮ್ಮ ಕುಲಬಂಧುಗಳಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ. ಸ್ವಾಮಿ, ಉಪಾಧ್ಯಕ್ಷರು, ಮಡಿವಾಳ ವೀರ ಮಡಿವಾಳರ ಸಂಘ.
ಮಾತಾಡ ನಂಜನಗೂಡು ತಾಲೂಕು ಮಡಿವಾಳರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ನಾವು ನಂಜನಗೂಡು ಭಾಗದಲ್ಲಿ ಏನು ಹೋಬಳಿಗಳ ಮಟ್ಟದಲ್ಲಿ ಗ್ರಾಮಗಳಿಗೆಲ್ಲ ಹೋಗಿ ನಾವು ಆಲ್ರೆಡಿ ಮಡಿವಾಳರನ್ನ ಎಲ್ಲೆಲ್ಲಿ ಇದ್ದಾರೆ ಅಲ್ಲಿ ಭೇಟಿ ಮಾಡಿ ಅಂತ ಒಂದು ಲೆಕ್ಕದಲ್ಲಿ ನಾವು ಸರ್ವೆ ಥರ ಮಾಡಿದ್ದೀವಿ, ಸಮೀಕ್ಷೆ ಎಲ್ಲ ಮಾಡಿದ್ದೀವಿ. ಚಿಕ್ಕಂಚತ್ರ ಹೋಬಳಿ, ದೊಡ್ಡಕೋಲಂದೆ ಹೋಬಳಿ, ಬಿಳಿಕೆರೆ ಹೋಬಳಿ, ಮತ್ತು ಹುಲ್ಲಳ್ಳಿ ಹೋಬಳಿ, ಮತ್ತು ಕಸಬಾ ಹೋಬಳಿ, ಈ ಥರ ನಂಜನಗೂಡು ತಾಲೂಕಲ್ಲಿ 5 ಹೋಬಳಿಗಳು ಬರ್ತವೆ. 5 ಹೋಬಳಿಗಳಿಗೂ ಗ್ರಾಮಗಳಿಗೆ ನಾವು ಭೇಟಿ ಕೊಟ್ಟು ಈಗ ಆಲ್ರೆಡಿ ನಾವು ಮಡಿವಾಳರದ ಒಂದು ರೀತಿಯಲ್ಲಿ ನಾವು ಸರ್ಕಾರ ಮಟ್ಟದ ಸಮೀಕ್ಷೆ ಅಂತಾರಲ್ಲ, ಅದೇ ರೀತಿ ನಾವು ಈಗ ನೂತನವಾಗಿ ಸಂಘದಲ್ಲಿ ಬಂದಿರತಕ್ಕಂಥ ಇದರಿಂದ ಈಗ ನಾವು ಒಂದು ರೀತಿ ಸಮೀಕ್ಷೆನೇ ಮಾಡಿದ್ದೀವಿ.
ಅಂಕಿಅಂಶಗಳನ್ನು.